ಈಗ ಕೆಲವೊಂದು ಕ್ವಶನ್ ಕೇಳೋ ಸಮಯ, ರೆಡಿ ಇದ್ದೀರಲ್ವಾ?
ಓಕೆ, <laughs> ಕೇಳಿ.
ಹ್ಞೂ, ನಿಜ ನೋಡೋಣ ಯಾವ ಥರ ಆನ್ಸರ್ ಕೊಡ್ತಿರೋ ಗೊತ್ತಿಲ್ಲ, ಬಟ್ ಇದು ನಾರ್ಮಲ್ಲೇ ಆಯಿತಾ?
ಓಕೆ, ಹಾಂ,
ನಿಮ್ಮ ಫುಡ್ ರೂಟೀನ್ ಏನು?
ಏನೆಲ್ಲ ನಾನು
ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಇಷ್ಟೊಂದು ಸ್ಲಿಮ್ ಆಗಿದ್ದಾರಲ್ಲ, ಸೊ ಹಂಗಾಗಿ ಇದ್ರ ಹಿಂದೆ ಇರುವಂಥ ಕಾರಣ ಏನು ತಿಳ್ಕೊಳ್ಳೋಣ ಅಂತ.
ಏನು ಫುಡ್ ರೋಟೀನಲ್ಲಪ್ಪ, ನಾನು ಆ್ಯಕ್ಚುಲಿ ಡಯಟೆಲ್ಲ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಚೆನ್ನಾಗಿ ತಿನ್ನೋಳು, ನಾನು ಫುಡ್ಡಿ. ನಾನು ಒಂದೇ ಅಬ್ಸರ್ವ್ ಮಾಡಿರೋ, ನಾನು ಡಯಟ್ ಮಾಡೋಕೆ ಯಾವಾಗ ಶುರು ಮಾಡ್ತೀನೋ ಆವಾಗ ದಪ್ಪ ಆಗ್ತೀನಿ. ಯಾವಾಗ ಚೆನ್ನಾಗಿ ತಿನ್ಕೊಂಡಿರ್ತೀನೋ ನಾನು ಹೆಂಗಿರ್ತೀನೋ ಹಾಗೆ ಇರ್ತೀನಿ.
ಓಕೆ, ನೀವು ಫಾಲೋ ಮಾಡಿ ನೋಡಿ ಒಂದ್ಸಲ.
ಏನಿಲ್ಲ, ನೀವು ಏನು ತಿಂತೀರಾ ಅದನ್ನೇ ಹೆಲ್ದಿ. ನಾನಂತೂ ಹೆಲ್ದಿಯಾಗಿ ತಿನ್ನಲ್ಲ, ಸೊ ನಾನು ತಿನ್ನಲ್ಲ ಅಂತ ನಿಮಗೆಲ್ಲ ತಿನ್ನಬೇಡಿ ಅಂತ ಹೇಳಲ್ಲ, ಬಟ್ ಹೆಲ್ದಿಯಾಗಿ ತಿನ್ನಿ. ನೀವು ತಿನ್ನೋದ್ರಲ್ಲೇ ತಿನ್ನಿ. ಅವರು ಇವರು ಹೇಳ್ತಾರೆ ಅಂದ್ಬಿಟ್ಟು ಅದನ್ನು ಬಿಡೋದು, ಇದನ್ನು ಸ್ಕಿಪ್ ಮಾಡೋದು ಅದೆಲ್ಲ ಮಾಡಬೇಡಿ. Because ಒಬ್ಬೊಬ್ಬರು ಬಾಡಿ ಟೈಪು ಒಂದೊಂದು ಥರ ಇರುತ್ತೆ. ಸೊ ನಿಮ್ಮ ಬಾಡಿ ಟೈಪ್ ಯಾವ್ದು ತೊಗೊಳುತ್ತೋ ಫುಡ್ಸ್ ಅದನ್ನು ತೊಗೊಳ್ಳಿ, ಆರಾಮಾಗೇ ಇರ್ತೀರ. ನಾನಂತೂ ಎಲ್ಲನೂ ತಿಂತೀನಿ, ಜಂಕ್ ಫುಡ್ಸಿಂದ ಹಿಡಿದು ಮನೆ. ಬಟ್ ನನಗೆ ಮನೆ ಊಟ ತುಂಬ ಇಷ್ಟ. ಅನ್ನ, ಸಾರು, ಮುದ್ದೆ, ನಾನ್ ವೆಜ್. ನಮ್ಮ ಕಡೆ ಇದು ಬಸ್ತಿತ್ತು ನಾಟಿ ಕೋಳಿ ಸಾರು, ಬಿರಿಯಾನಿ,
ನಾನೀಗ ಅದನ್ನೇ ಕೇಳೋಣ ಅಂತಿದ್ದೆ. ನಾನೀಗ ಅದನ್ನೇ ಕೇಳೋಣ ಅಂತಿದ್ದೆ, ವೆಜ್ಜಾ ನಾನ್ ವೆಜ್ ಲೈಕ್ ಮಾಡ್ತೀರಾ ಜಾಸ್ತಿ ಅಂತ?
Non veg.
Non veg,
But ಹಂಗಂತ ನಾನ್ ವೆಜ್ ಬಿಟ್ಟಿರ್ಬೇಕು ಅಂದ್ರೂ ನಾನು ಬಿಟ್ಟಿರ್ತೀನಿ. ಸೊ ಹಾಗೆ.
ಓಕೆ.
ಬಟ್ ನನಗೆ ನಾನ್ ವೆಜ್ ತುಂಬ ಇಷ್ಟ.
ವಾರದಲ್ಲಿ ಎಷ್ಟು ಸಲ ತಿಂತೀರಾ ನಾನ್ ವೆಜ್ನ?
ತಿನ್ನೋಕ್ಕೆ ಶುರು ಮಾಡಿದಾಗ ನಾನು ಇಲ್ಲ ಇಲ್ಲ, ವಾರ ಪೂರ್ತಿ ಅಟ್ಲೀಸ್ಟ್ ಒಂದಿನ 2 ದಿನ ಗ್ಯಾಪ್ ಕೊಡ್ತೀನಿ ಅಷ್ಟೆ.
ವಾರ ಪೂರ್ತಿ ತಿಂತೀರಾ? ಹ್ಞೂ ಹ್ಞೂ ಹ್ಞೂ
ಬಟ್ ನಂಗೆ ಮನೆಯಲ್ಲಿ ಮಾಡಿರೋದು, ಮಮ್ಮಿ ಬಸದ್ ಬಿಟ್ಟು ಚಿಕನ್ ಫ್ರೈ, ಸಾಂಬಾರೆಲ್ಲ ಸಪ್ರೇಟ್ ಮಾಡ್ತಾರೆ. ಸೊ ಆ ಥರ ಎಲ್ಲ ಇಷ್ಟ.
ಹ್ಞೂ ಮತ್ತೊಂದು ಎಲ್ರಿಗೂ ಸ್ವಲ್ಪ ಯೋಚನೆ ಇರುತ್ತೆ, ಏನಪ್ಪ ಬ್ಯೂಟಿ ಹೆಂಗಪ್ಪ ಕಾಪಾಡ್ಕೊಳ್ಳೋದು ಅಂತ. ಸೊ ಈ ಬ್ಯೂಟಿನ ನೀವು ಹೇಗೆ ಕಾಪಾಡ್ಕೊಳ್ತಾ ಇದ್ದೀರಾ, ಪ್ಲಸ್ ಎಷ್ಟೊತ್ತು ನಿದ್ದೆ ಮಾಡ್ತಿದ್ದೀರಾ?
ನಿದ್ದೆ ನನಗೆ ಒಂದೊಂದು ಸತ್ಯ ಹೇಳ ನಿಮಗೆ, ನನ್ನ ಹೆಲ್ದಿ ಹ್ಯಾಬಿಟ್ಸ್ ಯಾವುದೂ ಇಲ್ಲ.
ಹ್ಞೂ
ಬಟ್ ಏನಂತ ಆ್ಯಂಡ್ ಆಬ್ವಿಯಸ್ಲಿ ಒಂದು ಲೇಯರ್ ಮೇಕಪ್ ಇದೆ, ಎಲ್ಲ ನೋಡಿ ಮೋಸ ಹೋಗಬೇಡಿ. ನಾನು ಎಲ್ಲ ಹೊರಗಡೆ ಬಂದಾಗ ಮಾತ್ರ ನೀಟಾಗಿ ರೆಡಿ ಆಗ್ಬಿಟ್ಟು ಬರೋದು, ಮನೇಲಿದ್ರೆ ಭಿಕ್ಷುಕಿ ಹಂಗೆ ಇರ್ತೀನಿ. ಸೊ ಅದು ನಿಜ. ಬಟ್ ಏನು ಗೊತ್ತಾ, it's like ನೀವು ಒಳಗಡೆಯಿಂದ ಖುಷಿಯಾಗಿದ್ರೆ ಅದು ನಿಮ್ಮ ಮುಖದಲ್ಲಿ ಕಾಣಿಸುತ್ತೆ. That is what ನಾನು ಈ ರೀಸೆಂಟ್ ಟೈಮ್ಸಲ್ಲಿ ರಿಯಲೈಸ್ ಮಾಡ್ಕೊಂಡಿರೋದು, that when you are happy inside it will show outside ಅಂತ.
okay. ಹ್ಞೂ
So that is the thing. ಆಮೇಲೆ sleep 8 hours sleep, at least 8 hours ಅಂತೂ ಪಕ್ಕಾ ಮಲಗ್ತೀನಿ, ಇಲ್ಲ ಇನ್ನೂ ಜಾಸ್ತಿನೇ ಮಲಗ್ತೀನಿ.
ಮಲಗ್ತೀರಾ ಅಂದರೆ ಬ್ಯೂಟಿ ಸ್ಲೀಪ್ ಅಂತ ಏನಾದರೂ ಸಪ್ರೇಟಾಗಿ ಮಲ್ಗೋ ಅಂಥದ್ದು?
ಇಲ್ಲ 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 ಇಲ್ಲ.
ಯಾಕಂದರೆ ಕೆಲವ್ರಿಗೆ ಅದು ಅಭ್ಯಾಸ ಇರುತ್ತೆ ಬ್ಯೂಟಿ ಸ್ಲೀಪ್ ಅಂತ, ಬಟ್ ಅದು ಬ್ಯೂಟಿ ಸ್ಲೀಪ್ ಹೌದು, ಬಟ್ ಇನ್ನೊಂದು ಥರ ನೋಡ್ಕೊಂಡ್ರೆ ಸ್ಟ್ರೆಸ್ ಇರುತ್ತಲ್ಲ, ಸೊ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕದ ಹೆಸರಿಟ್ಟಿದ್ದಾರೆ ಬ್ಯೂಟಿ ಸ್ಲೀಪ್ ಅಂತ.
ಹಾಂ, ಹೌದು. ಹ್ಞೂ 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 ಬಟ್ ಅಂದ್ರೆ ಮಧ್ಯದಲ್ಲಿ ಒಂದು 10-15 ಮಿನಿಟ್ಸ್ ನ್ಯಾಪ್ ತೊಗೊಂಡು, ಅಂದರೆ ತುಂಬ ಸ್ಟ್ರೆಸ್ ಆದಾಗ ನ್ಯಾಪ್ ತೊಗೊಳ್ತೀನಿ ಅಷ್ಟೇ. ಬಟ್ ಅದನ್ನು ಬಿಟ್ಟು ಇನ್ನೇನಿಲ್ಲ. 8 ಅವರ್ಸ್ ಅಂತ ನಾನು ಒಂದೊಂದು ಸಲ ಯಾವುದೋ ಟೈಮಲ್ಲಿ ಮಲಗ್ತೀನಿ, ಯಾವುದೋ ಟೈಮಲ್ಲಿ ಎದ್ದೊಳ್ತೀನಿ.
ಹ್ಞೂ
ಆ್ಯಂಡ್ ಏನಂದರೆ ನಾನು ಜಾಸ್ತಿ ಪ್ರಾಡಕ್ಟ್ಸ್ ಎಲ್ಲ ಏನೂ ಯೂಸ್ ಮಾಡಲ್ಲ, ಆಯಿತಾ.
ಹ್ಞೂ
ನನ್ನ ಸ್ಕಿನ್ ಏನು ಹೆಂಗೆ ಮೇಂಟೈನ್ ಆಗೋದಂದರೆ ನಾನು ಯಾವುದೂ ಪ್ರಾಡಕ್ಟ್ಸೇ ಆ್ಯಕ್ಚುಲಿ ಯೂಸ್ ಮಾಡಲ್ಲ. ಅದು ಇದು ಇದು ಅದು ಅಂದ್ಕೊಂಡು ಯಾವಾಗ ನಾವು ಸ್ಕಿನ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀವಲ್ಲ, ನಮ್ಮ ಸ್ಕಿನ್ ಅಲ್ಲೇ ಹಾಳಾಗೋಗುತ್ತೆ. ಸೊ ಅದಕ್ಕೆ ಏನು ಜಾಸ್ತಿ ಏನಿಲ್ಲ, ನಾನು ಆಲ್ಮೋಸ್ಟ್ ಹಚ್ಚಿದ್ರೆ ಕಡಲೆ ಹಿಟ್ಟು, ಮೊಸರು, ಅದ್ರ ಪ್ಯಾಕ್ ಬರುತ್ತೆ ಗೊತ್ತಾ, ಅದನ್ನು ಹಚ್ಕೊಂಡು ನ್ಯಾಚುರಲ್ ಅಷ್ಟೇ.
ಹಾಂ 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 ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್.
ನಾನು ಚಿಕ್ಕ ನನಗೆ ಬುದ್ಧಿ ಬಂದಾಗಿಂದನೂ ನಾನು ಅದೊಂದೇ ಹಚ್ಕೊತಿರೋದು.
ಸೂಪರ್. ಮತ್ತೆ ನಿಮ್ಮ ಮದುವೆ ಯಾವಾಗ?
ಹಾಂ, ಮದುವೆ ಯಾವಾಗ?
ಹಾ, ಫುಲ್ ಖುಷಿ. ಹಾ,
ಏ ಎಲ್ಲ ಯಾಕೋ ಈ ಕ್ವಶನ್ನೇ ಕೇಳ್ತಿದೆ.
ಯಾಕೆ ಅಂತಂದ್ರೆ ಅಬ್ಬಬ್ಬಾ, ಹೋಗ್ಲಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರಾಗ್ಬೇಡಿ, ನಿಮ್ಮ ನಂಬರ್ ಹೇಳ್ಬಿಡಿ ಇವಾಗ, ಪಟ ಪಟ ಅಂತ ಫೋನ್ ಬರುತ್ತೆ ನೋಡಿ.
ನಮಗೆಲ್ಲ ಯಾರು ಬೀಳ್ತಾರೆ? ಹ್ಞೂ. ಬಟ್ ಯಾರಾದರೂ ಇದ್ದರೆ ಒಳ್ಳೆ ಎಲಿಜಿಬಲ್ ಬ್ಯಾಚುಲರ್, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಓಕೆ,
ಇವ್ರು ನನಗೆ
ನನ್ನ ಮೇಲೆ ಹಾಕ್ಬಿಟ್ರ
ಅಲ್ಲ, ಅವ್ರು ನಿಮ್ಗೆ ಹೇಳ್ತಾರೆ, ನನಗೆ ಪಾಸ್ ಆನ್ ಮಾಡಿ ಅಷ್ಟೇ.
ಹಾಗೆ. ಓಕೆ, ಡನ್. ಹಾಗಿದ್ರೆ ಏನೇನು ಕ್ವಾಲಿಟೀಸ್ ಇರಬೇಕು ಅದನ್ನ ಹೇಳ್ಬೇಕಲ್ವ ನೀವು? ಕ್ವಾಲಿಟೀಸ್ ಹೇಳ್ದಲ್ಲೇ ಅವ್ರು ಹೆಂಗೆ ಮತ್ತೆ ಏನೇನು ಹುಡುಗನಲ್ಲಿ ಕ್ವಾಲಿಟೀಸ್ ಇರ್ಬೇಕು ಅಂದರೆ ನೀವು ಮದುವೆ ಆಗೋ ಹುಡುಗನಲ್ಲಿ ಏನೇನು ಕ್ವಾಲಿಟೀಸ್ ಇರಬೇಕು?
ಸದ್ಯಕ್ಕೆ ನಾನು ನಮ್ಮ ಮನೆಯವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಅವ್ರು ಶುರು ಹಚ್ಕೊಳ ಗೊತ್ತಲ್ಲ, ಒಂದು ಪಾಯಿಂಟ್ ಆಫ್ ಟೈಮ್ ಅಂದಮೇಲೆ ಮನೆಯಲ್ಲಿ ಇವಾಗ ನಮ್ಮ ಮನೇಲಿ ಶುರು ಹಚ್ಕೊಂಡಿದ್ದಾರೆ, ಮದುವೆ ಮಾಡಿಸಿ ಆಗು ಆಗು ಅಂತ.
ಖಂಡಿತ ಖಂಡಿತ. ನಾವು ಹುಡುಕ್ತೀವಿ, ಹೇಳಿ ಒಂದ್ಸಲ. ಈಗ ಹೇಳಿದ್ದೀರಾ ನೀವು, ಅವ್ರು ನನ್ನ ಮತ್ತೆ ಕೇಳ್ತಾರೆ ಕ್ವಾಲಿಟೀಸ್.
ಹಾಂ, ಏನಿಲ್ಲ, ಒಳ್ಳೆ ಹುಡುಗ ಆಗಿರಬೇಕು.
ಹ್ಞೂ,
ತುಂಬ ಏನು ನನಗೆ ಹಾಗೆ ಚೆನ್ನಾಗಿರ್ಬೇಕು ಹಂಗೆಲ್ಲ ಏನಿಲ್ಲ, ಡೀಸೆಂಟ್ ಆಗಿದ್ರೆ ಸಾಕು. ಆ್ಯಂಡ್ ನಾನೇನು ತುಂಬ ದುಡ್ಡಿಂದೆ ಇಲ್ಲ ಲಕ್ಸುರಿ ಹಿಂದೆ ಹೋಗೋ ಹುಡುಗಿ ಅಲ್ಲ. ಸೊ ನನಗೆ ತುಂಬ ನಾನು ತುಂಬ simple, I am a very homely girl. So ಆ ಹುಡುಗನೂ ಸಿಂಪಲ್ ಆಗಿರಬೇಕು, ಎಲ್ಲಿ ಹೆಂಗಿರಬೇಕು ಅನ್ನೋದು ಗೊತ್ತಿರಬೇಕು, ದೊಡ್ಡವ್ರಿಗೆ ಮರ್ಯಾದೆ ಕೊಡಬೇಕು, ಹಾಗೆ ಚಿಕ್ಕವ್ರನ್ನೂ ಅಷ್ಟೇ ಮರ್ಯಾದೆಯಿಂದ ಮಾತಾಡಿಸ್ಬೇಕು, ಪ್ರೀತಿ ತೋರಿಸ್ಬೇಕು. ಸೊ ನನಗೆ ಅದು ತುಂಬ ಮ್ಯಾಟ್ರ್ ಆಗುತ್ತೆ, ಎಲ್ಲಿ ಹೆಂಗಿರಬೇಕು ಅನ್ನೋದು ಆ ಹುಡುಗಂಗೆ ಗೊತ್ತಿರಬೇಕು. ಸಾಫ್ಟ್ ಸ್ಪೋಕನ್ ಆಗಿರಬೇಕು.
ಓಕೆ.
ನಾನು ತುಂಬ ಮೂಡಿ, ಸೊ ನಾನು ಮೂಡನ್ನ ಹ್ಯಾಂಡಲ್ ಮಾಡೋ ಥರ ಇದ್ದರೆ ಸಾಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.